ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ ಎಲ್ಲರೂ ಹೆಂಗಿದ್ದೀರಿ? ನಾವು ಒಂದು ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಬರ್ರಿ, ವ್ಲಾಗ್ ಒಂದು ಸ್ವಲ್ಪ ಲೇಟ್ ಮಾಡಿ ಶುರು ಮಾಡೀನಿ. ನಿನ್ನೆ ವ್ಲಾಗ್ ಐತಿ ಮತ್ತು ಅಪ್ಲೋಡ್ ಮಾಡ್ಲಿಕ್ಕೂ ಲೇಟ್ ಆಗ್ತೈತಿ. ಮಧ್ಯಾಹ್ನದಿಂದ ಚಾಲೂ ಮಾಡಿದೆ, ಯಾಕೋ ವಿಡಿಯೋ ಮಾಡ್ಬೇಕನ್ನೋದು ಮನಸ್ಸಿರಲಿಲ್ಲ. ಒಂದು ಸ್ವಲ್ಪ ಹುಷಾರಿಲ್ಲ, ನೆಗಡಿ, ಕೆಮ್ಮು, ಜ್ವರ ಈ ರೀತಿಯಾಗಿ ಇತ್ತು, ಅದಕ್ಕೆ ಲೇಟ್ ಮಾಡಾತೀನಿ. ನೀವೆಲ್ಲರೂ ಅಂಗುಲಿ ಮಾಲ ಕೇಳಿರ್ತೀರಿ. ನನ್ನ ಮಗ ನೋಡ್ರಿ ಬೆಳ್ಳುಳ್ಳಿ ಮಾಲ ಹಾಕೊಂಡಾನ. ಇದು ಒಂದು ಸ್ವಲ್ಪ ನೆಗಡಿ ಅದು ಬಂದಿತ್ತಂದ್ರೆ ಮಕ್ಕಳಿಗೆ ಹಾಕ್ತಾರೆ ನಮ್ಮ ಕಡೆ. ಕೊಳ್ಳಾಗ ಪೋಣಿಸಿ ಸರ ಮಾಡಿ ಹಾಕಿದೆವು ಅಂದ್ರೆ ಅಂದ್ರೆ ಮೂಗಿಗೆ ಸ್ಮೆಲ್ ಬಡಿತಿರ್ತೈತಲ್ಲ, ಹಾಗಾಗಿ ಒಂದು ಸ್ವಲ್ಪ ನೆಗಡಿ ಕೆಮ್ಮಾದಿತ್ತಂದ್ರೆ ಜಲ್ದಿ ಕಡಿಮೆ ಆಗ್ತದೆ ಅಂತೇಳಿ ಈ ರೀತಿಯಾಗಿ ಹಾಕಿರ್ತೀವಿ. ನಮ್ಮ ಮಕ್ಕಳು ಬಂದ್ರು ನೋಡ್ರಿ. ಶನಿವಾರ ಐತಲ್ಲ, ಹಾಗಾಗಿ ಮಧ್ಯಾಹ್ನ ಜಲ್ದಿನೇ ಬಿಡ್ತೈತೆ ಅವ್ರದ್ದು ಸಾಲಿ, ಒಂದೆರಡು ಗಂಟೆಗೆ ಅದು ಬಂದ್ರು ಅವರು ಸಾಲಿದಿಂದ. ಬ್ಯಾಗ್ ಒಳಗೆ ಒಯ್ದಿಟ್ಟು ಕೈ ಕಾಲು ಮಾರಿ ತೊಳ್ಕೊಂಡು ಮನ್ಯಾಗ ಹೋಗೋದು. ಈಗ ಹೇಳತ್ತಿ ನಾ ಹೋಗಿಲ್ಲ ಇಂಡಿಗೆ. ಏನು ಜಾಮೂನ? ಜಾಮೂನ್ ಬೇಕು ನಿನ್ಗ? ನಮ್ಮ ಸಂಸ್ಕೃತಿ ಜಾಮೂನ್ ಬೇಕಂತ ಹೇಳಿದಳ್ರಿ. ಅರವತ್ತು ರೂಪಾಯಿ ಪಾವು ಕಿಲೋ ಅಂತ ತೊಗೊಂಡು ಬಂದೀನಿ. ಮನ್ಯಾಗ ಒಂದು ಸಾರಿ ನಾನು ಇದ್ರದ್ದು ಮಾಡಿದ್ದೆ, ಹಾಲಿನ ಪುಡಿದು. ಅಂದ್ರೆ ಟೇಸ್ಟ್ ಅದೇ ರೀತಿ ಬರ್ತಿತ್ತು, ಆದ್ರೆ ಎಣ್ಣೆಲಿ ಕರಿಯುವಾಗ ಹೊತ್ತು ಬಿಡ್ತಿತ್ತು ಎಲ್ಲ ಕಡಾಯಿದಾಗ ಹಾಕಿದಾಗ. ಹಾಗಾಗಿ ಸುಮ್ಮ ಆಕೆ ಭಾಳ ಸಾರಿ ಬಿಡಾತಳ ಅಂತೇಳಿ ತೊಗೊಂಡು ಬಂದೀನಿ. ಒಂದು ಹತ್ತು ಅಷ್ಟೇ ಬಂದವು, ಅರವತ್ತು ರೂಪಾಯಿ ಪಾವು ಕಿಲೋ ಅಂತ. ಪಾವು ಕಿಲೋಕ್ಕೆ ಒಂದು ಅಷ್ಟು ಹತ್ತು ಜಾಮೂನ್ ಅಷ್ಟೇ ಏರ್ಯಾವು. ಯಾವುದೋ ಮಾತಿನ ಕಾರಣಕ್ಕಾಗಿ ಶಟ್ಕೊಂಡು ಹೊರಗೆ ಹೋಗಿ ಕೂತ್ಬಿಟ್ಲು ನಮ್ಮ ಸಂಸ್ಕೃತಿ, ಶಟ್ಕೊಂಡ್ಲು. ಹೇಳಿ ಜಾಮೂನ್ ಜೊತೆಗೆ ಕೇಕ್ ತಗೊಂಡು ಬಂದಿದ್ದೀರಿ. ಕೇಕ್ ಅಂದ್ರೆ ಕ್ರೀಮ್ ಇರೋದಲ್ಲ, ಬರೀ ಬ್ರೆಡ್ ಥರ ಇರ್ತೈತಲ್ಲ ಆ ರೀತಿದ್ದು. ಅಭಿ ತಿಂತಾನಂತೇಳಿ, ಆದ್ರೆ ಅವ ಏನು ತಿನ್ನಲಿಲ್ಲ. ಇವರಿಗೆ ಇಷ್ಟ ಅಂತೇಳಿ ಇವರೇ ತಿನ್ನತ್ತಾರ. ಅವ್ನು ಯಾವುದು ತಿನ್ಲಕ್ಕೆ ಹೋಗಂಗಿಲ್ಲ, ಭಾಳ ಆಸೆ ಇಲ್ಲಾರ್ದೈತಿ ಹುಡುಗ ಒಂದು ಸ್ವಲ್ಪ. ಅಭಿ ಉಪ್ಪಿನಕಾಯಿ ಹಾಕ್ಬೇಕಂತೇಳಿ ತೊಳೆದಿಟ್ಟಿನ ಒಣಗ್ಲತ್ತೇಳಿ ಮತ್ತೆ ಹೊಳ್ಳಿ ನೀರಾಗ ಎದ್ದಿದ್ದೇನ ಕಾರ್ಬಾರ ಮಾಡ್ತಾ ನೋಡು. ಉಪ್ಪಿನಕಾಯಿ ಹಾಕ್ ಉಪ್ಪಿನಕಾಯಿ ಹಾಕ್ಲಿಕ್ಕ ಡಬ್ಬಿ ತೊಳೆದಿಟ್ಟಿನಿ ಅಂಗಡಿ ಅಂತ ಅಲ್ಲಿ ಇಲ್ಲಿ ಹುಡುಕ್ಯಾಡಿ ತೊಗೊಂಬಂದದ ನೋಡಿದ್ರ ಮತ್ತೆ ಹಸಿ ಮಾಡಿಟ್ಟ ನೀರಾಗ ಎದ್ದು.
ಯಾರು?
ಅಭಿ ನೋಡಿದ ಹೆಂಗಾಗದ, ಮತ್ತೆ ಒಣಗಿಸ್ಬೇಕು ಈಗ ಹೊಳ್ಳಿ ಇದಕ್ಕೆ. ಏ ಮ್ಯಾಗ ಇಡ್ತೀನಿ ಹೇಳಿ, ಇಲ್ಲಿ ಇಲ್ಲಿ ಒಣಗತೈತಿ ಇಲ್ಲಿ ಚಂದಾಗಿ. ಏನಾತು? ಹಾಂ,
ನೋಡು, ಅಲ್ಲಿ ಅಲ್ಲಿ ಅಲ್ಲಿ.
ಅದು ಕೆಂಪು ಐತಿ, ಇಲ್ಲಿ ಗುಲಾಬಿ ಐತಿ, ಇದು ಗುಲಾಬಿ ಐತಿ,
ಅದು ಡಾರ್ಕ್ ಗುಲಾಬಿ ಆಯ್ತು.
ಬಿಳಿದಾಗಿಲ್ಲ ಇನ್ನ. ಹ್ಞೂ, ಅಲ್ಲಲ್ಲ ಇದ್ರಾಗೆ ಐತಿ ಬಿಳಿದ್ನು, ಆಗಿಲ್ಲ ಯಾಕೋ ಇನ್ನ.
ಎಲ್ಲಿ ಹಚ್ಚಿ ಬಿಳಿದು?
ಹ್ಞೂ, ಗುಯಾ ಗುಯಾಯ್ ಬಾ.
ಏ ಮೂರು ಸುಚ್ಚಿ ಗೊತ್ತು ಬರ್ರಿ ಬೇಡ.
ಗುಯ್ಯ ಗುಯ್ಯ ಆತ್ ನೋಡು. ಯಾವಾಗ್ಲಾದ್ರೂ ಕೊಬ್ಬರಿದು ಏನ್ರ ರೆಸಿಪಿ ಮಾಡ್ಬೇಕು ಅನ್ಕೊಂಡಿರ್ತೀವಿ, ಅವಾಗ ಕೊಬ್ಬರಿ ಇರಂಗಿಲ್ಲ ರೀ. ಕೊಬ್ಬರಿ ಅದಾವ, ಯಾವ ರೆಸಿಪಿನೂ ನೆನಪಿಗೆ ಬರಲಿಲ್ಲ. ಬಿಸಿಲಿಗಾರ ಇಟ್ರೈತಂತ ಅನ್ಕೊಂಡೆ, ಬಿಸಿಲು ಒಂದು ಎರಡು ದಿನ ಭಾಳ ಮಾಡಿ ಹಾಕ್ಲಿಕತ್ತು. ಹಾಗಾಗಿ ಎಷ್ಟು ಕೊಬ್ಬರಿ ಎಲ್ಲ ಕೌಂಟ್ಗಟ್ಟು ಹೋಗ್ಯಾವ ನೋಡ್ರಿ, ಒಟ್ಟು ವೇಸ್ಟ್ ಆಗಿಬಿಡ್ತು. ಆದರೂ ಇರಲಿ, ಕೌಂಟ್ ಆಗಿದ್ನು ಈಗ ತೊಗೋತಾರ, ಅದನ್ನು ಈಗ ಮಾರ್ತಾರೆ. ಈಗ ಇವನು ರೊಕ್ಕ ಕೊಟ್ಟು ತೊಗೊಳತ್ತಾರಲ್ಲ, ಹಾಗಾಗಿ ಸುಮ್ಮನೆ ಎಷ್ಟು ಒಣಗ್ತಾವೆ ಒಣಗೋದಕ್ಕೆ ಅಂತೇಳಿ ಇದಿಷ್ಟು ಒಣಗಿಸಿಟ್ಟಿನಿ. ಆದ್ರೆ ಇಷ್ಟೆಲ್ಲ ಹಾಳೈತಲ್ಲ, ಒಂದು ಸ್ವಲ್ಪ ಮತ್ತೆ ಏನರ ಮಾಡಕ್ಕೆ ಬರ್ತಿತ್ತು ಅಂತೇಳಿ ಅದೊಂದು ಹಳಾಳಿ. ಬಿಸಿಲೊಂದು ಇರಲಿಲ್ಲಲ್ಲ, ಹಾಗಾಗಿ ವೇಸ್ಟ್ ಆಯಿತು. ಆಯಿ ಬಿಜಾಪುರಕ್ಕೆ ಹೋಗಿದ್ದಳಲ್ರಿ, ಬರುವಾಗ ಅವ್ವ ಒಂದು ಸ್ವಲ್ಪ ಗಿಣ್ಣ ಮಾಡಿದ್ರಂತ ಉಳ್ದಿದ್ದಿಷ್ಟು ಗಿಣ್ಣ ಕೊಟ್ಟು ಕಳ್ಸ್ಯಾಳ ಹಾಲಿಂದ. ಹಾ ಗಿಣ್ಣ ಅಂದ್ರೆ ಭಾಳ ಇಷ್ಟ ನಂಗೆ. ಇನ್ನೂ ಸ್ವಲ್ಪ ರುಚಿ ಆಗಬೇಕಾಗಿತ್ತು, ಸ್ವಲ್ಪ ಶುಗರ್ ಕಡಿಮೆ ಅನ್ಸತೈತಿ. ಚಲೋ ಆಗ್ಯಾವ ರೀ, ಮಸ್ತ್ ಆಗ್ಯಾವು ಗಿಣ್ಣ ಅಂತ. ಆದ್ರೆ ಭಾಳ ಇಲ್ಲ, ಸ್ವಲ್ಪ ಅಷ್ಟೇ ಇತ್ತು, ಅಷ್ಟೇ ಕೊಟ್ಟು ಕಳ್ಸ್ಯಾರ. ಆಗೈತಿ
ಸಪ್ಪಳಾಗಿಲ್ಲಕ್ಕ.
ಎಲ್ಲ ಬರೋಬರಿ ಆಗ್ಯದ. ಕಾಕ ಬೈತಾನ, ಕಂಡಿದ್ದೆಲ್ಲ ನಿಮ್ಮ ಮಾಯಿ ಬೈತಾಳ, ನಮ್ಮ ಮನೆಯೆಲ್ಲ ಬಳ್ಕೊಂಡತ್ತೀವಿ.
ಅವನಿಗೆ ಅವಂದು ಅವ್ರ ಮನೆ ತಂದಿದ್ದೇನು ಹಗ್ಗ ನಾವು ರಮೇಶನ ಮನೆ
ಇದು ಏನು ಈ ಗೆಣಸು ಏನು ಕೆಂಪನ್ ಚಲೋ ಇರ್ತಾವು. ಇದ್ರ ಜಾಮೂನ್ ಅನ್ನೋದೈತಿ ಅಂತ ತಿನ್ನು ಆಕಿ ಪಿಂಕಿ ಜಾಮೂನ್ ಜಾಮೂನ್ ಎರಡಕ್ಕರ. ಎರಡು ಡಬ್ಬಿ ಒಳಗೆ ಜವಾರಿ ತತ್ತಿ ಕೊಟ್ಟು ಕಳ್ಸ್ಯಾರ. ಅಂದ್ರೆ ಅಬ್ಬಿಗೆ ಮತ್ತು ಹುಡುಗರಿಗೆಲ್ಲ ಒಂದು ಸ್ವಲ್ಪ ಕೆಮ್ಮು ಐತಲ್ಲ, ಹಾಗಾಗಿ ತತ್ತಿ ಕೊಟ್ಟು ಕಳ್ಸ್ಯಾರ. ಇದು ಹುಣ್ಸಿನ್ಕಾಯ್ದು ಚಟ್ನಿ ಐತಿ, ಹಸಿ ಹುಣ್ಸಿನ್ಕಾಯಿ ಇರ್ತಲ್ಲ ಅದ್ರದ್ದು ಚಟ್ನಿ ಮಾಡ್ತಾರೆ. ಅದು ಒಂದು ವರ್ಷದ ತನಕ ಇಟ್ರು ಏನೂ ಹಾಳಾಗಲ್ಲ ರೀ, ವೇಸ್ಟ್ ಆಗಂಗಿಲ್ಲ, ಚಲೋ ಇರ್ತೈತಿ. ಆಮೇಲೆ ಸಜ್ಜೆ ರೊಟ್ಟಿ ಮಾಡ್ಯಾಳ ಮೌಶಿ, ಸಜ್ಜೆ ರೊಟ್ಟಿ ಕೊಟ್ಟು ಕಳ್ಸ್ಯಾಳ. ನಾನೇ ಮಾಡಿದ ರೊಟ್ಟಿ ರಗಡ್ ಅದಾವ, ಆದ್ರೆ ಸಜ್ಜಿ ರೊಟ್ಟಿ ಅದಾವಲ್ಲ ಚಲೋ ಇರ್ತೈತಿ. ಸಜ್ಜಿ ರೊಟ್ಟಿ ತೆಳ್ಳಗೆ ಮಾಡ್ಯಾರ. ಇದಿಷ್ಟು ಬುತ್ತಿ ಜೋಡಿ ಚಪಾತಿ ಇರ್ಲಿಲ್ಲ ಅಂತದ ರೊಟ್ಟಿ ಮಾಡಿಕಟ್ರ. ಬುತ್ತಿ ಇರ್ಲಾರ್ದೆ ಹಾಗೆ ಹೋಗಬಾರ್ದು ಎಲ್ಲಿ ಹೋದ್ರೂ ಮನೆಗಳಿಗೆ. ಅದು
ಎಲ್ಲಿ ಇದ್ರಾಗ ಏನಾದ್ರು ತೆಗಿಬೇಕೇನು?
ಅದಕ್ಕೆ ಹತ್ತದ, ಅದು ಕಾಗದ್ನಾಗ ಕುಟ್ಟೋದಿತ್ತು, ಬೇರೆ ಕಾಗದ್ನಾಗ ಹಾಕ್ತಿದ್ದೆಲ್ಲ.
ಹ್ಞೂ, ಡಬ್ಬಿ ಗಿಬ್ಬಿ ತಗೋ ಇದು.
ಅಲ್ಲಿ ಡಬ್ಬಿ ಇಸ್ಕೊಂಡು ಬಂದಿದ್ದೆ ನಾನು, ತೊಳೆದಿಟ್ಟಿದ್ದೆ. ನನ್ನ ಮಗ ಮತ್ತೆ ಹೊಳ್ಳಿ ಹಸಿ ಮಾಡಿಬಿಟ್ಟಿದ್ದ. ಹಾಗಾಗಿ ಮತ್ತೆ ಅದಕ್ಕೆ ಒಣಗಿಸಿ ಉಪ್ಪಿನಕಾಯಿಗೆ ಒಂದು ಸ್ವಲ್ಪ ಬೆಲ್ಲ ಕಡಿಮೆ ಅನ್ಸತ್ತಿತ್ತು, ಆಯಿ ಬೆಲ್ಲ ಹಾಕಿ ತಿರುಗಾಡ್ಲತ್ತಾಳ, ಅದನ್ನು ಡಬ್ಬ್ಯಾಗ ಹಾಕಿ ಇಟ್ರೈತೆ ಅಂಥೇಳಿ. ಒಂದು ಸ್ವಲ್ಪ ನಮ್ಮ ತಂಗಿನೂ ಬಂದಾಳಲ್ಲ, ಆಕಿಗಿಟ್ಟು ಕೊಟ್ರೈತೆ ಅಂತೇಳಿ ಆಕಿಗೆ ಒಂದು ಡಬ್ಬಿ ಹಾಕ್ಲತ್ತಾಳ ಆಯಿ.
ಆಧಾರ್ ಕಾರ್ಡ್ ಒಂದ್ಸಲ ಹೋಗಿ ಮಾಡ್ಸ್ಕೊಂಡ್ ಬಂದಿದ್ವಿ ನಾನು ಬಾಬಾ.
ಹ್ಞೂ, ಅದು ಬಟ್ ಹಿಡಿಯಲ್ಲ ಬಾಬಂದು.
ಆಲೇ ಇಲ್ಲ, ಪೋಸ್ಟ್ ಆಫೀಸ್ಗೆ ಹೋಗಿದ್ವಿ. ಇಲ್ಲ, ಬಟ್ಟು ಹಿಡ್ದಿತ್ತು.
ಹಿಡಿಯತೈತಿ.
ಹ್ಞೂ, ಹಿಡ್ದಿತ್ತು.
ಇಲ್ಲ, ರೇಷನ್ದದು ಬಟ್ ಹಿಡಕ್ಕೆ ಹೋದ್ರೆ ಹಿಡಿಯಲ್ಲ ಅಂತ ಹೇಳ್ತಾರೆ, ಅದಕ್ಕೆ.
ಹಿಡ್ದಿ ನಂದು ಫಸ್ಟ್ ಇಯರ್ ಇಂದ ನಾಲ್ಕು ಸಲ ಮಾಡ್ಸಿನಿ, ಸೆಕೆಂಡ್ ಇಯರ್ ಕರೆಕ್ಟ್ ಐತ್ ನನ್ನ ಆಧಾರ್ ಕಾರ್ಡ್.
ಹ್ಞೂ ಹ್ಞೂ
ಬರೇ ರಿಜೆಕ್ಟೇ ಮಾಡೋರು ಹೋದ್ ಸರ್ತಿ ಒಮ್ಮೆ. ಅಲ್ಲಿ ನೂರ ಐವತ್ತು ರೂಪಾಯಿ ತೊಗೊಳೋರಕ್ಕ, ಆನ್ಲೈನ್ ಸೆಂಟರ್ನಾಗ ಹೋಗೋಣ ರಿಜೆಕ್ಟ್ ಆಗ್ಯದ ಅಂತ ಹೇಳೋರು.
ಹ್ಞೂ ನಮ್ಮ ಅಭಿದು ಮಾಡಿಸ್ಬೇಕಾಗೈತಿ. ಇಲ್ಲಿ ಅಂಗನವಾಡಿ ಬರ್ತಾರತ್ ಒಂದು ಇಪ್ಪತ್ತು ಮಂದಿ ಆದ್ರೆ ಮಾನೋಕೆ ಹೇಳತ್ತಾಳ, ಬಂದ್ರೆ ಹೇಳುವ ಅಂತ ಹೇಳೀನಿ.
ಹಾಂ,
ನೋಡ್ತಾ ಇರ್ಬೋದು.
ಆಧಾರ್ ಕಾರ್ಡ್ ಇಲ್ಲೇ ಇಡೋದು ಏನು ಅದೇ ಅದು.
ಹ್ಞೂ, ಇಲ್ಲ ಈಜಾಪ್ ಇಂಡಿಗೆ ಎರಡು ಸರಿ ಹೋಗ್ಬೇಕಾತ, ತರ್ಲಿಕ್ಕೊಮ್ಮೆ ಮಾಡಿಸ್ಲಿಕ್ಕೊಮ್ಮೆ.
ಬಿಟ್ಟು ಏನು ಮಾಡೋದು, ಇವ್ರು ಎಮ್ಮೆ ಅದಾವ.
ಹಾಂ, ಅದೇ ತೋಡ್ ಬಾ ಅಂತ ಹೇಳತ್ತೀನಿ ನಾನು.
ಹಾಲು ತಂದಿದ್ದೆ.
ಕಾಶಿನ ಹಾಲು ಹಾಲು ಕಾಶಿಟ್ಟಿನಿ, ನಮ್ಮ ಇಸ್ ಕಾಸ್ಲಕ್ಕಿಟ್ಟಿನಿ ಇಲ್ಲಿ. ಇದ್ರ ಚಹಾ ಕಾಶಿ ಕೊಡ್ತೀನಿ ಆಯಿಗೆ. ನಮ್ಮ ತಂಗಿ ಹಬ್ಬಕ್ಕೆ ಹೋಗಿದ್ರಲ್ರಿ, ಹಾಗಾಗಿ ಆಯ್ದು ಹೋಗಿದ್ರು ಒಂದು ಸ್ವಲ್ಪ ನಮ್ಮ ಹುಷಾರ್ ಮನೆಗೆ. ಹಾಗಾಗಿ ಬರೋವಾಗ ಆಕಿ ಕರ್ಕೊಂಡು ಬರ ಬಂದಿದ್ರು. ಈಗ ಅವ್ರ ಮನೆಗೆ ಹೋಗಿ ಬಿಟ್ಟು ಬರ್ಲಕ್ಕೆ ಹೊಂಟೀನಿ ನಾನು. ಅವ್ರ ಮನೆ ತನಕ ಹೋಗಿ ಬಿಟ್ಟು ಬಂದ್ರೈತೆ ಅಂತ ಹೇಳಿ. ಅದು ಎಲ್ಲ ಇದು ಆಗೈತಿ ಭಾಳ ದಿನದಿಂದ ಅದ, ಮತ್ತೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಅದು. ಈಗ ಕಟ್ ತೊಗೊಂಬಂದೇವ್ರಿ. ಏ ಸರಿ ಹಳೆ
ಹಾಂ, ಅಕ್ಕಿ ಮನ್ಯಾಗ ಇವರು ಬರ್ತಾರ ಒಯ್ದು.
ಯಾರು ಆ ಇದಕ್ಕೆ ಹೋಗಿದ್ದಳ್ರಿ.
ಅದೇ ಸೌತ್ಯಾನ್ ಕಡೆ ಇಬ್ರು ಕೂಡ ಬಂದೀವಿ ನಾವು.
ಹಾಂ ರೀ, ಆಯ್ ನಾನು ಕುಡಿಯ ಬಂದೇವ್ರಿ.
ಹಾಂ, ಅದೇ.
ಅಂತ ಇವ್ರ ಮನೆಗೆ ಬಂದ್ರೆ ನಾಯಿದೇ ಚಿಂತೆ ನೋಡ್ರಿ. ಮೊದ್ಲ ಒಂದು ಸಾರಿ ಕಟ್ಸ್ಕೊಂಡಿದ್ದೆ ಈಗೊಮ್ಮೆ, ಹಾಗಾಗಿ ನಾಯಿ ಅಂದ್ರೆ ಭಾಳ ಅಂಜಿಕೆ ಬರ್ತೈತಿ. ಅದ್ರಾಗ ಇದು ಕುನ್ನಿ ಅದ, ಕಾಲ್ ಕಾಲಾಗ ಬರ್ತಿರ್ತದ. ಕುಡ್ದಿಲ್ಲ ಅನ್ನ ಚಾ
ಕುಡಿದಾರೆ ಕಳ್ಕೊಂಡ್ರು.
ನೋಡ್ರಿ, ನೆಗಡಿ ಬಂದದ, ತಲೆ ನೋವು ವಲ್ಲ ಅನಿಸ್ತೈತಿ.
ಹಾಂ, ನೀರು ಕುಡ್ಲಿ.
ಬ್ಯಾಡ್ರಿ, ಕುಡ್ದು ಬಂದೀನಿ.
ಫಿಲ್ಟರ್ ನೀರು ತಂದಿಲ್ಲೇನ್ರಿ? ಹಾಂ, ಇಲ್ಲ ತಂಗಿ, ಅದಾವ ಕರ ಸ್ವಲ್ಪ ಅದಾವ. ಅಲ್ಲಿ ಒಳಗೆ.
ಹಳೆ ಫೋನ್ ತೊಗೊಂಡು ಗ್ಲಾಸ್ಗಳು ಕೊಡ್ತಾರಂತ, ಮತ್ತು ಬುಟ್ಟಿ ಕೊಡ್ತಾರಂತ. ಕಡೆಗೆ ಆ ಕಡೆ ಈ ಕಡೆ ಹುಡ್ಕಾಡಿ ಹುಡ್ಕಾಡಿ ಸಿಕ್ಕು ಎರಡು. ಆದರೆ ನಾನು ಹುಡ್ಕಾಡೋ ಅಷ್ಟೊತ್ತಿಗೆ ಅವನು ತೊಗೊಳ್ಳೋನೆ ಹೋಗಿಬಿಟ್ಟ. ಆದ್ರೆ ಇವು ವರ್ಕ್ ಆಗ್ತಿರ್ಬೋದು, ಆದ್ರೆ ಇದು ಇಷ್ಟೇ ಇಲ್ಲ, ಅದಕ್ಕೆ ಬ್ಯಾಟ್ರಿ ಇರಲಿಲ್ಲ. ಈಗ ನನಗೆ ಸಿಗೋದ್ರಾಗೆ ಅವನಂತೂ ವಾಪಸ್ ಹೋಗ್ಬಿಟ್ಟ. ಇನ್ನು ನೆಕ್ಸ್ಟ್ ಟೈಮ್ ಯಾವಾಗ ಬರ್ತಾನೆ ಆವಾಗ ತೊಗೋಬೇಕು. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ರೀ. ಮತ್ತು ಮುಂದಿನ ಸಾರಿ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you ಎಲ್ರಿಗೂ.